ಜಯ ಜಿನೇಂದ್ರ. ನನ್ನ ಕವನದ ಶೀರ್ಷಿಕೆ ಗುರುವೆಂದರೆ ಹೀಗೆ. ಗುರುವೆಂದರೆ ಹೀಗೆ ಚಾರಿತ್ರ ಚಕ್ರವರ್ತಿ ಶಾಂತಿ ಸಾಗರರಿಂದ ಸಂತ ಶಿರೋಮಣಿ ಗುರು ವಿದ್ಯಾಸಾಗರರವರೆಗೆ. ಗುರುವೆಂದರೆ ಹೀಗೆ ಚಾರಿತ್ರ ಚಕ್ರವರ್ತಿ ಶಾಂತಿ ಸಾಗರರಿಂದ ಸಂತ ಶಿರೋಮಣಿ ಗುರು ವಿದ್ಯಾಸಾಗರರವರೆಗೆ. ಗುರುವೆಂದರೆ ಹೀಗೆ ದೇಶವೇ ಮಣಿದ ದೇಶಭೂಷಣರ ಹಾಗೆ, ಆಗಮ ವಿದ್ಯೆಯಲಿ ವಿದ್ಯಾನಂದರ ಹಾಗೆ. ಗುರುವೆಂದರೆ ಹೀಗೆ ದೇಶವೇ ಮಣಿದ ದೇಶಭೂಷಣರ ಹಾಗೆ, ಆಗಮ ವಿದ್ಯೆಯಲಿ ವಿದ್ಯಾನಂದರ ಹಾಗೆ. ವಂದಿಸುವೆನು ವೀತರಾಗ ವಿಜ್ಞಾನಿಗಳಿಗೆ, ಕ್ಷಮೆಯೇ ಮೈವೆತ್ತ ಕ್ಷಮಾ ಸಾಗರರಿಗೆ. ವಂದಿಸುವೆನು ವೀತರಾಗ ವಿಜ್ಞಾನಿಗಳಿಗೆ, ಕ್ಷಮೆಯೇ ಮೈವೆತ್ತ ಕ್ಷಮಾ ಸಾಗರರಿಗೆ, ಪರಿಗ್ರಹ ಮುಕ್ತರಿಗೆ ಪಿಂಚಿ ಕಮಂಡಲ ಯುಕ್ತರಿಗೆ. ಪರಿಗ್ರಹ ಮುಕ್ತರಿಗೆ ಪಿಂಚಿ ಕಮಂಡಲ ಯುಕ್ತರಿಗೆ, ಸಮೀಚೀನ ಧರ್ಮದ ಪ್ರಭಾವಕರಿಗೆ ಶಿರಬಾಗಿ ನಮಿಸುವೆನು ಇವರಡಿದಾವರೆಗಳಿಗೆ. ಗುರುವೆಂದರೆ ಹೀಗೆ ಶಾಂತಿ ಸಾಗರರಿಂದ ಗುರು ವಿದ್ಯಾಸಾಗರರವರೆಗೆ ಶಿರಬಾಗಿ ನಮಿಸುವೆನು ಇವರಡಿಗಳಿಗೆ. ಭರತ ಭೂಮಿಜರಿಗೆ ಭಾರತ ಗೌರವರಿಗೆ ಶ್ರೀ ವರ್ಧಮಾನ ಶಾಸನದ ವರ್ಧಕರಿಗೆ. ಭರತ ಭೂಮಿಜರಿಗೆ ಭಾರತ ಗೌರವರಿಗೆ ಶ್ರೀ ವರ್ಧಮಾನ ಶಾಸನದ ವರ್ಧಕರಿಗೆ, ವರ್ತಮಾನದ ವರ್ಧಮಾನರಿಗೆ, ವರ್ತಮಾನದ ವರ್ಧಮಾನರಿಗೆ, ಆಚಾರ್ಯ ಶ್ರೀ ವಿದ್ಯಾಸಾಗರರಿಗೆ ಶಿರಬಾಗಿ ನಮಿಸುವೆನು ಇವರಡಿಗಳಿಗೆ. ವೀರನಾಥರ ಪಥದಿ ನಡೆವ ಆಚಾರ್ಯ ವಿಶುದ್ಧ ಸಾಗರರಿಗೆ ಶಿರಬಾಗಿ ನಮಿಸುವೆನು ಸಂಗಸ್ಥ ಸರ್ವ ಸಾಧುಗಳಿಗೆ. ಜ್ಞಾನಾರ್ಕರಿವರು ಹೀಗೆ ಕತ್ತಲೆಯ ಕಳೆಯುವ ಸೂರ್ಯನ ಹಾಗೆ. ಜ್ಞಾನಾರ್ಕರಿವರು ಹೀಗೆ ಕತ್ತಲೆಯ ಕಳೆಯುವ ಸೂರ್ಯನ ಹಾಗೆ. ತ್ರಿಕಾಲದಿ ವಂದಿಸುವೆನು ಇವರಡಿ ದಾವರೆಗಳಿಗೆ. ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ ತಪ ಆರಾಧಕರಿಗೆ ಪರಮೇಷ್ಠಿ ಪದಧರರಿಗೆ. ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ ತಪ ಆರಾಧಕರಿಗೆ ಪರಮೇಷ್ಠಿ ಪದಧರರಿಗೆ. ಸ್ಯಾದ್ವಾದ ಬೋಧಕರಿಗೆ ಜಿನವಾಣಿಯ ಮುಖ ತಿಲಕರಿಗೆ ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿವರಿಯರಿಗೆ ತ್ರಿಕಾಲದಿ ವಂದಿಸುವೆನು ಇವರಡಿ ದಾವರೆಗಳಿಗೆ.
ಇವರಡಿಗಳಂ ಧ್ಯಾನಿಸುತ್ತ, ಇವರಡಿಗಳಂ ಧ್ಯಾನಿಸುತ್ತ ಏಳು ಭವ್ಯ ಬೆಳಗಿನ ಒಂದು ಗಳಿಗೆ, ಇವರಡಿಗಳಂ ಧ್ಯಾನಿಸುತ್ತ ಏಳು ಭವ್ಯ ಬೆಳಗಿನ ಒಂದು ಗಳಿಗೆ, ಅದು ಅಂಧಕಾರ ಅಳಿಸುವ ಅಮೃತಗಳಿಗೆ. ಜಯ ಜಿನೇಂದ್ರ.